ಸ್ನೇಹಿತರೆ ನಮಸ್ಕಾರ. ಕರಾವಳಿ ಅಂದ್ರೆ ಮೀನಿಗೂ ಬರವಿಲ್ಲ, ತೀರ್ಥಕ್ಷೇತ್ರಗಳಿಗೂ ಕೊನೆಯಿಲ್ಲ. ಅದರಲ್ಲೂ ಕರ್ನಾಟಕ ಕರಾವಳಿಯುದ್ದಕ್ಕೂ ಅನೇಕ ದೇವಸ್ಥಾನಗಳು, ಪ್ರೇಕ್ಷಣೀಯ ಸ್ಥಳಗಳಿವೆ. ಅವುಗಳ ಪೈಕಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಕೂಡ ಒಂದು. ಇಲ್ಲಿನ ಕಲ್ಯಾಣಿಯಲ್ಲಿ ವಿಶೇಷವಾದ ಮೀನುಗಳು ಕಂಡು ಬರುತ್ತವೆ. ಅದನ್ನ ದೇವರ ಮೀನುಗಳು ಅಂತಾನೆ ಕರೆಯುತ್ತಾರೆ. ಕಪಿಲಾ ತಟದಲ್ಲಿ ಇರುವ ಶಿಶಿಲೇಶ್ವರ ಕ್ಷೇತ್ರದಲ್ಲಿ ಮೀನುಗಳ ಸಮೃದ್ಧವಾದ ಸಾಮ್ರಾಜ್ಯವೇ ಇದೆ. ಶಿಶಿಲೇಶ್ವರ ದೇವಸ್ಥಾನದಲ್ಲಿ ಹರಕೆ ಸಲ್ಲಿಸಿ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ಈ ಮೀನುಗಳಿಗೆ ಆಹಾರವನ್ನ ನೀಡಿದ್ರೆ ಮನುಷ್ಯನ ದೇಹಕ್ಕೆ ಅಂಟಿರುವ ಚರ್ಮರೋಗ ಸೇರಿದಂತೆ ಇತರೆ ವ್ಯಾಧಿಗಳು ಗುಣಮುಖವಾಗುತ್ತದೆ ಎನ್ನುವ ನಂಬಿಕೆ ಬಹಳ ಹಿಂದಿನಿಂದಲೂ ಜನರ ಮನದಲ್ಲಿ ಇದೆ. ಇನ್ನು ಇಲ್ಲಿ ನೆಲೆಯಾಗಿ ಜನರನ್ನ ಹರಸುತ್ತಿರುವ ಶಿಶಿಲೇಶ್ವರ ಅಂದರೆ ಮಹಾಶಿವನು ಬಹಳ ಪ್ರಭಾವಶಾಲಿ. ಹಾಗಾಗಿ ಇದು ಕೇಳಿದ್ದನ್ನ ನೆರವೇರಿಸುವ ಶಕ್ತಿಶಾಲಿ ದೇವಾಲಯ ಎಂದೇ ಪ್ರತೀತಿ ಹೊಂದಿದೆ. ಈ ದೇವಾಲಯವು ಕಪಿಲಾ ನದಿಯ ತಟದಲ್ಲಿದೆ. ಇನ್ನು ಈ ದೇವಸ್ಥಾನದಲ್ಲಿ ಇರುವ ಶಿವಲಿಂಗವು ಉದ್ಭವ ಶಿವಲಿಂಗವಾಗಿದೆ. ಇಲ್ಲಿ ಯಾರೂ ಕೂಡ ಶಿವಲಿಂಗವನ್ನ ನಿರ್ಮಿಸಿಲ್ಲ. ಬದಲಾಗಿ ಈ ಸ್ಥಳದಲ್ಲಿ ಸ್ವತಃ ಶಿವಲಿಂಗವೇ ಕಾಣಿಸಿಕೊಂಡಿದೆ. ಬುಡಕಟ್ಟು ಜನಾಂಗದವರು ಮೊದಲು ಇದನ್ನ ನೋಡಿ ಪೂಜೆ ಸಲ್ಲಿಸಲು ಪ್ರಾರಂಭಿಸಿದ್ರು. ನಂತರದಲ್ಲಿ ಸ್ಥಳೀಯರು ಕೂಡ ಇಲ್ಲಿನ ದೇವರನ್ನ ಪೂಜಿಸತೊಡಗಿದರು. ಈ ದೇಗುಲಕ್ಕೆ 700 ವರ್ಷಗಳ ಇತಿಹಾಸವಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈಗಾಗಲೇ ಹೇಳಿದಂತೆ ದೇವಾಲಯದ ಪಕ್ಕದಲ್ಲಿ ಇರುವ ಕಪಿಲಾ ನದಿಯಲ್ಲಿರುವ ಬೃಹತ್ ಗಾತ್ರದ ಮೀನುಗಳು ಇಲ್ಲಿನ ವಿಶೇಷ ಆಕರ್ಷಣೆಯಾಗಿದೆ. ಈ ಮೀನುಗಳನ್ನ ದೇವರ ಮೀನುಗಳೆಂದೇ ಪರಿಗಣಿಸಲಾಗುತ್ತದೆ ಮತ್ತು ಅದೇ ಕಾರಣಕ್ಕಾಗಿ ಈ ಸ್ಥಳವನ್ನ ಮತ್ಸ್ಯ ತೀರ್ಥ ಎಂದು ಕೂಡ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಹೆಚ್ಚಿನ ದೇವಾಲಯದಲ್ಲಿ ದೇವಾಲಯದ ಆವರಣದಲ್ಲಿ ಇರುವ ಬಾವಿಯಿಂದಲೇ ನೀರನ್ನ ತಂದು ಗರ್ಭಗುಡಿಯಲ್ಲಿರುವ ದೇವರಿಗೆ ಅಭಿಷೇಕ ಮಾಡುವ ವಾಡಿಕೆ ಇದೆ. ಆದರೆ ಇಲ್ಲಿ ಮೀನುಗಳಿರುವ ಮತ್ಸ್ಯ ತೀರ್ಥದಿಂದಲೇ ನೀರನ್ನ ತಂದು ದೇವರಿಗೆ ಅಭಿಷೇಕವನ್ನ ಮಾಡಲಾಗುತ್ತದೆ. ಸ್ನೇಹಿತರೆ, 1996ರಲ್ಲಿ ಕಪಿಲಾ ನದಿಯಲ್ಲಿ ಮೀನುಗಳು ಸಾಮೂಹಿಕವಾಗಿ ಸಾವನ್ನಪ್ಪಿದ ಕರಾಳ ನೆನಪು ಇಂದಿಗೂ ಈ ಭಾಗದ ಜನರನ್ನ ಕಾಡುತ್ತಿದೆ.
ಮಹಾಶಿರ್ ತುಳು ಭಾಷೆಯಲ್ಲಿ ಪೇರುವೇಲು ಎಂದು ಕರೆಯುವ ಮೀನುಗಳನ್ನ ಕೊಲ್ಲಲು ಉದ್ದೇಶಪೂರ್ವಕವಾಗಿ ನೀರಿನಲ್ಲಿ ವಿಷ ಬೆರೆಸಿದ ಕಾರಣ ಲಕ್ಷಾಂತರ ಮೀನುಗಳು ಕೊಲ್ಲಲ್ಪಟ್ಟವು. ಹಾಗಾಗಿ ಅಂತಿಮವಾಗಿ ಕಪಿಲಾ ನದಿಯಲ್ಲಿ ದೇವಾಲಯದ ಸುಮಾರು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮೀನುಗಾರಿಕೆಯನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ ಮತ್ತು ಈ ಕಹಿ ಘಟನೆಯನ್ನ ಮರೆಯದ ಇಲ್ಲಿನ ಜನ ಇವುಗಳ ಮೇಲೆ ಇರುವ ತಮ್ಮ ಪ್ರೀತಿಯ ದ್ಯೋತಕವಾಗಿ ಇವುಗಳಿಗೆ ಇಲ್ಲಿ ಸ್ಮಾರಕವನ್ನ ನಿರ್ಮಿಸಿದ್ದಾರೆ. ಮುಖ್ಯ ದೇವರು ಶಿಶಿಲೇಶ್ವರ ಜೊತೆಗೆ ಶ್ರೀ ದುರ್ಗಾ ಪರಮೇಶ್ವರಿ ಮತ್ತು ಮಹಾಗಣಪತಿಯನ್ನು ಇಲ್ಲಿ ಪೂಜಿಸಲಾಗುತ್ತದೆ. 2000ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರಗೊಂಡ ಈ ದೇವಾಲಯದಲ್ಲಿ ಪ್ರತಿ ವರ್ಷ ಮೇ ತಿಂಗಳಲ್ಲಿ 9 ದಿನಗಳ ಕಾಲ ವಾರ್ಷಿಕ ಉತ್ಸವವನ್ನು ಆಚರಿಸಲಾಗುತ್ತದೆ. ಶಿಶಿಲೇಶ್ವರ ದೇಗುಲ ಮಾತ್ರವಲ್ಲ, ಗುಡ್ಡ ಬೆಟ್ಟಗಳ ನಡುವೆ ಬೆಳಗುತ್ತಾ ಸಾಗುವ ಕಪಿಲಾ ನದಿ, ಇಲ್ಲಿರುವ ಬೃಹತ್ ಗಾತ್ರದ ದೇವರ ಮೀನುಗಳು, ನದಿಯ ಎರಡೂ ದಡವನ್ನ ಸಂಪರ್ಕಿಸುವ ಭವ್ಯ ತೂಗು ಸೇತುವೆ, ನದಿಗೆ ಅಡ್ಡಲಾಗಿ ಕಟ್ಟಿರುವ ಕಿಂಡಿ ಅಣೆಕಟ್ಟು, ಇಲ್ಲಿನ ಸೂರ್ಯಾಸ್ತಗಳು ಪ್ರಮುಖ ಆಕರ್ಷಣೆಯಾಗಿವೆ. ಮಂಗಳೂರು ನಗರದಿಂದ ಸುಮಾರು 93 ಕಿಲೋಮೀಟರ್ ದೂರದಲ್ಲಿ ಹಾಗೂ ಧರ್ಮಸ್ಥಳದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿ ಇರುವ ಈ ದೇವಾಲಯಕ್ಕೆ ಭೇಟಿ ನೀಡಿ ಉದ್ಭವ ಶಿವಲಿಂಗದ ಮತ್ತು ಮತ್ಸ್ಯ ತೀರ್ಥದ ದರ್ಶನವನ್ನ ಮಾಡಿ ಬನ್ನಿ.